ಸಮಾಜ ಘಾತಕ ಶಕ್ತಿಗಳ ಎಲೆಕ್ಷನ್ಸ್ ಅಲ್ಲಿ ಒಬ್ಬ ರೌಡಿನೋ ಇನ್ನೊಬ್ರು ಇನ್ನೊಬ್ನು ಯಾವನಾದ್ರೂ ಬಂದ್ರೆ ಅವನಿಗೆ ತಕ್ಕ ಸಾಕ್ಷಿ ಏನೋ ಕಾನೂನು ರೀತಿ ಏನ್ ಮಾಡ್ಬೇಕು ಅದನ್ನ ಮಾಡೋದ್ರಲ್ಲಿ ಮಾಡಿ ಪೊಲೀಸ್ ಇಲಾಖೆ ಮತ್ತೆ ನಮ್ಮ ಚುನಾವಣೆ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಅದೊಂದು ಘನತೆ ಮತ್ತೆ ಗೌರವವನ್ನ ಏನೋ ಹೆಚ್ಚಿಸುವಂತ ಪೊಲೀಸ್ ಸ್ಟೇಷನ್ ಆಗ್ಬೇಕು. ಯಾರೋ ಯಾರು ಬಲಾಢ್ಯರಿದ್ರೆ ಅವ್ರ ಪರವಾಗಿ ಕೆಲಸ ಮಾಡೋದು, ಯಾವ್ದು ಬಾಯಲ್ಲಿ ತಲೆ ಮೇಲೆ ಬಟ್ಟೆ ಇಲ್ಲ ಅವನು ಇಲ್ಲಿಂದ ಹೋಗುವಂಥದ್ದು ಆಗಲ್ಲ, ನನಗೆ ಗೊತ್ತಿದೆ, ಆಗ್ಲೇ ಬಾರದು. ಆ ಪಣನ ಶ್ರೀನಿವಾಸಪುರ ಪೊಲೀಸ್ ಸ್ಟೇಷನ್ ಅವರು ತೊಡಬೇಕು. ಮಾಡ್ತೀರಾ ಏನಪ್ಪ? ಹಂಗಾದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಇದು ರಂಜಾನ್ ದೇವರ ಒಂದು ಮಾಸ, ಅದರಲ್ಲಿ ನೀನು ಮಾತು ಕೊಟ್ಟಿದ್ಯಾ, ಆ ಮಾತಿನ ಪ್ರಕಾರ ನೀನು ನಡ್ಕೋಬೇಕು, ನೀನು ನಡ್ಕೊಂಡೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ I wish you all the best for once again Srinivasapura police. I am so happy sir. ಹಾಗಾಗಿ ಈಗ ಚುನಾವಣಾ ಸಂದರ್ಭ ಇರೋದ್ರಿಂದ ನಾವು ಬರ್ತೀವಿ, ಎಂಟೈರ್ ಜಿಲ್ಲಾಡಳಿತನೇ ಶ್ರೀನಿವಾಸಪುರ ಬರ್ತೀವಪ್ಪ, ಆ ಥರ ನೀನು ಕಾರ್ಯಕ್ರಮ ಮಾಡ್ಬೇಕಂತ ಅದನ್ನ ಮಾಡಿ ತೋರಿಸಿದ್ದಾರೆ. ನಮ್ಮ ಡಿ ಎಸ್ ಪಿ ನಂದಕುಮಾರ್ ಅವರು ಅಷ್ಟೇ, then he take an interest, daily follow up ಮಾಡಿದ್ದಾರೆ. ಇಲ್ಲಿರುವಂಥ ಪ್ರತಿಯೊಂದು ಸಿಬ್ಬಂದಿ ಅವರ ಹೆಸರು ಹೆಸರಲ್ಲಿ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಶ್ರೀನಿವಾಸಪುರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಸ್ನೇಹಕ ಕೆಲಸ ಮಾಡಲಿ. ಈ ಬಿಲ್ಡಿಂಗ್ ಏನಿದೆ ಸರ್ ಮುಂದೆ, ಇದು ಪೊಲೀಸು ತಹಶೀಲ್ದಾರ್ ಎಲ್ಲ ಇದ್ರು, ಪಬ್ಲಿಕ್ಕು ಅನುಕೂಲ ಆಗ್ತದೆ, ಲೈಬ್ರರಿ ಇದೆ, ಮತ್ತೆ ರೈಟರ್ಸ್ ಇದ್ದಾರೆ ಇಲ್ಲಿ. ಆ, ಜಿಲ್ಲಾ ಕ- ಜಿಲ್ಲಾ ತಾಲೂಕು ಬರುವಂತ ಬಡವರಿಗೆ ಬಗ್ಗರಿಗೆ ಕೂತ್ಕೊಳ್ಳೋ ಸಪೋರ್ಟ್ ಮಾಡೋ ತರ ಇದೆ. ನೀವು ಹಿಂಗೆ ಬಿಟ್ರೆ ಈ ಬಿಲ್ಡಿಂಗ್ ಹೋಗುತ್ತೆ ಸರ್. ನಮ್ದೇನಂದ್ರೆ ತಾವು ದಯಮಾಡಿ ಇದನ್ನ ಬ್ಯಾಕ್ ಸೈಡ್ ಓಪನ್ ಮಾಡಿ ಕೆಲವು ಪ್ಲೇಸ್ ಪೊಲೀಸ್ ಸ್ಟೇಷನ್ ಫಸ್ಟ್ ಜನರು ಕಾಣೋ ತರ ಆಗ್ಬೇಕು. ಎರಡನೇದು ಇಲ್ಲಿ ಸಹ ಆ, ಒಂದು ಲೈಬ್ರರಿ ಇದೆ ಸರ್ ಆಲ್ರೆಡಿ. ಇನ್ನೂ ಸ್ವಲ್ಪ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೋದು ಬರುವಂತ ಮಕ್ಕಳಿಗೆ ಒಂದು ಒಂದು ಕ್ರೀಚ್ ತರ ಯಾರಾದ್ರೂ ಸ್ಟೇಷನ್ಗೆ ಅಥವಾ ನಮ್ಮ ತಾಲೂಕು ಆಫೀಸ್ ಎಲ್ಲಾ ಇಲ್ಲೇ ಸಮುದಾಯ ಇರೋದ್ರಿಂದ ಬರುವಂತ ಮಕ್ಕಳು ಏನಾದ್ರು ಬಂದ್ರೆ ಅವ್ರಿಗೆ ಆ, ಆಟ ಆಡ್ಸೋದಕ್ಕೆ ಒಂದು, ಆಮೇಲೆ ಒಂದು ಕ್ಯಾಂಟೀನ್ ವ್ಯವಸ್ಥೆ ಇಲ್ಲ. ಆಮೇಲೆ ಈ ಫುಲ್ಲು ಫುಟ್ಪಾತ್ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು ಸರ್, ಎಲ್ಲ ಎನ್ಕ್ರೋಚ್ಮೆಂಟ್ಸ್, ಒಂಥರ ಒಂದು ತಾಲೂಕು ಪ್ಲೇಸೇ ಇಲ್ಲಿ ಕಾಣಿಸ್ತಾ ಇಲ್ಲ. ಅದಕ್ಕೆ ಇ ಒ ಅವರು.